ಲಕ್ಷ ಸಾವಿರದೊಳಗೆ ಭಾಳ ಅತ್ಯಂತ ಸುಂದರವಾದಂಥ ವಿನೂತನವಾದಂಥ ದೇವಾಲಯ ನಿರ್ಮಾಣ ಆಗ್ತದ. ಅಂಥ ಒಂದು 3 ಕೋಟಿ 10 ಸಾವಿರಕ್ಕೆ ನಾವೆಲ್ಲ ತನು ಮನ ಧನದಿಂದ ಸಹಾಯ ಸಹಕಾರ ಕೊಟ್ಟು ನಿಗದಿತ ಅವಧಿಯೊಳಗೆ ಈ ದೇವಾಲಯ ಮುಗಿಲೇಬೇಕನ್ನುವಂಥ ಸಂಕಲ್ಪವನ್ನು ಈ ಸಂದರ್ಭದೊಳಗೆ ನಾವು ಮಾಡಿದ್ದೇ ಆದ್ರೆ ಸತ್ಯ ಸಂಕಲ್ಪದಾತ ಪರಮೇಶ್ವರ ಆ ಸದ್ಗುರುನಾಥ ನಮ್ಮ ಸಂಕಲ್ಪವನ್ನು ಈಡೇರಿಸಿಕೊಡ್ತಾ ಇದ್ದಾನೆ. ಇನ್ನು ಯಾಕಂತಂದ್ರೆ ಅಷ್ಟ ಅಲ್ಲ ಖರ್ಚ, ಇದನ್ನು ಪಾಯ ತುಂಬಿ ಬರಬೇಕಾದ್ರೂ ಖರ್ಚದ. ಯಾಕಂದ್ರೆ ಇದು ಯಾವತ್ತು ಸುಮಾರು ಒಂದು 15-20 ಅಡಿಗಳ ಗಟ್ಟಲೆ ತುಂಬಿಕೊಂಡು ಇದನ್ನು ಸಫಾಯಿ ಮಾಡಿಕೊಂಡಂಥ ಇದ್ರೊಳಗೆ ಮ್ಯಾಲೆ ಎತ್ತರಕ್ಕೆ ತರಬೇಕಾಗಿತ್ತಂದ್ರೆ ಅದಕ್ಕೂ ಇನ್ನೂ ಖರ್ಚದ. ಸುತ್ತಲೂ ಈ ರೀತಿಯಾದಂಥ ಕಾಂಪೌಂಡ್ ಹಾಕಿದ್ದೀವಿ. ಕಾಂಪೌಂಡ್ ಇನ್ನೂ ಅಷ್ಟು ಬರಿ ಮಾಡ್ಕೊಳ್ಳೋದನ್ನು ಖರ್ಚದ. 3 ಕೋಟಿ ಇದ್ದದ್ದು ಸುಮಾರು 4 ಕೋಟಿ ಮ್ಯಾಲೆ ದಾಟ್ತತಿ ಅನ್ನುವಂಥ ನನ್ನ ಅಂದಾಜು ಇದಕ್ಕೆ. ಅದಕ್ಕೆ ಭಾಳ ಉದಾರ ಹಸ್ತದಿಂದ, ಯಾಕಂದ್ರೆ ಸದ್ಗುರುವಿನ ಒಂದು ದೇವಾಲಯ ನಾವು ನಿರ್ಮಾಣ ಮಾಡಿದ್ವಿ ಅಂದ್ರೆ ಅವ್ರು ಹೇಳ್ತಾರೆ, ಜ್ಞಾನಿ ಮುಕ್ತ ಹೂವನ್ನು ಗೇಲೆ ತ್ಯಾಂಚೆ ಸಾಮರ್ಥ್ಯ ಮಾಗ ಚಾಲ್ಲೆ ಅಂತಾರೆ ಅವ್ರು. ಜ್ಞಾನಿಗಳವ್ರು ಮುಕ್ತಾಗಿ ಹೋಗಿರ್ತಾರೆ, ಆದ್ರೆ ಅವ್ರ ಸಾಮರ್ಥ್ಯ ಎಂಥದ್ದಪ್ಪ ಅಂತ ಕೇಳಿದ್ರೆ ಅವ್ರು ಇರುವ ಹೊತ್ನ್ಯಾಗ ಏನು ನಡೆದಿರ್ತತೆ, ಒಂದೇ ದೇಶದೊಳಗೆ ಅವ್ರ ಸಾಮರ್ಥ್ಯ ನಡೀತಿರ್ತತೆ. ಆದ್ರೆ ಇವತ್ತು ಸರ್ವತ್ರ ಕಡೆಯಿಂದಲೂ ಅವ್ರ ಸಾಮರ್ಥ್ಯ ತೋರ್ಪಡಿಸ್ಕೊಳ್ತದ, ಬೆಳೀತದ ಅಂತ. ಹಂಗೆ ಇದೊಂದು ಮಹಾನ್ ಕ್ಷೇತ್ರವಾಗಿ ಬೆಳೆಯುವಲ್ಲಿ ಏನು ಸಂಶಯನೇ ಇಲ್ಲ. ಅಂಥ ಜ್ಞಾನಿಗಳು ಅವರು ಇವತ್ತ ಇಲ್ಲಿ ದೇಹ ಬಿಟ್ಟಾರ. ಅವ್ರ ಸ್ಮಾರಕವಾಗಿ ಇವತ್ತೇನು ದೇವಾಲಯ ನಡೆದತಿ, ಅದಕ್ಕೆ ಎಲ್ಲ ಯಾವುದೂ ಅಡ್ಡಿ ಆತಂಕ ಇಲ್ದನ ನಮಗೆಲ್ಲ ಪ್ರೇರಣೆ ಕೊಟ್ಟು ಇವತ್ತು ಮುಂದುವರಿಸ್ತಾ ಇದ್ದಾರೆ. ಅದಕ್ಕೆ ಯಾವುದೇ ನಮ್ಮೊಳಗೆ ಭಿನ್ನ ಭೇದ ಅದು ಇದು ಇದ್ದರೂ ಕೂಡ ಅದನ್ನು ಎಲ್ಲ ಬದಿಗರಿಸಿ ನಾವೆಲ್ಲ ಒಕ್ಕಟ್ಟಿನಿಂದ, ಯಾಕಂದ್ರೆ ನಮ್ಮ ಒಕ್ಕಟ್ಟೇ ಬಲ ಅಂತಾರೆ, ಅದು ಸರಳ ಆಕ್ಕತಿ, ಸಹಜ ಆಕ್ಕತಿ, ಸಹಜವಾಗಿ ನಾವು ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯದ. ಅದಕ್ಕೆ ದಯವಿಟ್ಟು ಎಲ್ಲರೂ ಯಾವುದೇ ಥರದ ಇಲ್ಲಿಯವರೆಗೆ ಏನಾದರೂ ಮನುಷ್ಯನೊಳಗಿದ್ರ ಅಥವಾ ಹಂಗಾಗ್ಬೇಕು ಹಿಂಗಾಗ್ಬೇಕು ಅಂತಿದ್ರೆ ಹಂಗೂ ಬೇಕು ಹಿಂಗೂ ಬೇಕು ಅನ್ನೋದಕ್ಕಿಂತ ನಮಗೆ ಮುಖ್ಯವಾಗಿರೋದು ಸದ್ಗುರುವಿನ ದೇವಾಲಯ ಮಂದಿರ. ಅದು ಸುಂದರವಾಗಬೇಕು, ಅದು ಸರಿಯಾಗಬೇಕು, ಅದು ಸರಿಯಾದ ರೀತಿಯೊಳಗೆ ನಡ್ಕೊಂಡು ಹೋಗ್ಬೇಕು. ಇಂಥ ಒಂದು ಸದಿಚ್ಛೆಯನ್ನು ಮಾಡಿ ನಮ್ಮಿಂದ ಏನು ಸಹಾಯ ಆಕ್ಕತಿ, ನಮ್ಮಿಂದ ಏನು ಸೇವಾ ನಡಿತೈತಿ, ನಮ್ಮಿಂದ ಏನು ತ್ಯಾಗ ಮಾಡಿದ್ರೆ ಸಾಧ್ಯ ಐತಿ ಅಂತ ನಾವೆಲ್ಲರೂ ಆತ್ಮಾವಲೋಕನ ಮಾಡಿಕೊಂಡು ಅದಕ್ಕೆ ನಾವು ಎಲ್ಲ ಇವತ್ತು ಮುಂಚೂಣಿಯೊಳಗಿದ್ದುಕೊಂಡು ಮಾಡುವವರಿಗೆ ಸಹಾಯ ಸಹಕಾರ ಕೊಟ್ಕೊಂಡು ಇವತ್ತು ಇಂಥ ಒಂದು ದೇವಾಲಯ ನಿರ್ಮಾಣ ಕಾರ್ಯ ಎಲ್ಲಿಯೂ ಅಡೆತಡೆ ಆಗಬಾರ್ದು, ನಿಲ್ಲಬಾರ್ದು. ಅದು ಸುನಿಶ್ಚಿತವಾಗಿ ಏನಪ್ಪ ಅಂದ್ರೆ ಮಾಡುವಂಥ ರೀತಿಯೊಳಗೆ ಅವರು 3 ವರ್ಷ ಕಾಲಾವಧಿ ತೊಗೊಂಡಾರಂತ. ಹೆಚ್ಚು ನೀವು ಲಘು ಪೇಮೆಂಟ್ ಮಾಡಿದ್ರೆ ಒಂದೇ ವರ್ಷ ಮುಗಿಸ್ಕೊಡ್ತಾನಂದಾನ ತಾವು. ಅಂದಮೇಲತ್ತ ಇನ್ನು ಬಾರ್ ನಮ್ಮ ಕಡೆ ಉಳ್ದತಿ, ನಾವು ಅದಕ್ಕೂ ಹಿಂದೆ ಬೀಳ್ದನ ಆದಷ್ಟು ಬೇಗನೆ ಈ ದೇವಾಲಯದ ಕಾರ್ಯವನ್ನು ಮಾಡೋದ್ರೊಳಗೆ ನಾವೆಲ್ಲರೂ ಕಾರ್ಯರತರಾಗೋಣ. ಅಂಥ ಒಂದು ಶಕ್ತಿ ಸಾಮರ್ಥ್ಯವನ್ನು ನರಸಿಂಹೇಶ್ವರ ಮಹಾರಾಜರು, ರಾಮಕೃಷ್ಣ ಮಹಾರಾಜರು, ಇಂಚಗೇರಿ ಸಂಪ್ರದಾಯದ ಎಲ್ಲ ಸದ್ಗುರು ಪರಂಪರೆಯ ಎಲ್ಲ ಸದ್ಗುರುಗಳು ನಮಗೆ ನೆರವೇರಿಸಿಕೊಡ್ಲಿಕ್ಕೆ ಅನುವು ಮಾಡಿ ಕೊಡಲಿ ಅಂಥೇಳಿ ಎಲ್ಲ ಸದ್ಗುರುಗಳಲ್ಲಿ ನಾ ಪ್ರಾರ್ಥನೆ ಮಾಡಿಕೊಂಡು, ತಮ್ಮೆಲ್ಲರ ಪಾದಾರ ಪ್ರಾರ್ಥನೆ ಮಾಡಿಕೊಂಡು ಈ ಕಾರ್ಯ ಪ್ರಾರಂಭ ಆದದ್ದು ನಿಲ್ಲೇಬಾರನ್ನುವಂಥ ರೀತಿಯೊಳಗೆ ತಾವೆಲ್ಲರೂ ಆಶೀರ್ವಾದ ಮಾಡಬೇಕು ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಶ್ರೀ ನರಸಿಂಹೇಶ್ವರ ಮಹಾರಾಜ್ ಕಿ ಜೈ.